ಕೊಡ್ತೀನಿ, ಆಮೇಲೆ ಮಾತಾಡ, ಸ್ನೇಹಿತರು ಮಾತಾಡಿದ್ಮೇಲೆ ಮಾತಾಡ್ತೀನಿ.
ಬರ್ತೀನಿ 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 ಬರ್ತೀನಿ. ಸವಿತಾ ಸಮಾಜ ಹೋರಾಟ ಸಮಿತಿ ಅಧ್ಯಕ್ಷರಾಗಿರೋ ಮುತ್ತುರಾಜ್ ಅವರು ಬ್ಯುಸಿ ಇದ್ದಾರೆ, ನಾನು ಕಟಿಂಗ್ ಮಾಡೋರು ಬ್ಯುಸಿ ಇದ್ದಾರೆ ಅಂತ ಹೇಳ್ತಿದ್ದಾರೆ ಮಧು ಬಂಗಾರಪ್ಪನವರು. ಅಷ್ಟು ಬ್ಯುಸಿ ಇದ್ದಾರೆ ಸರ್ ಕರ್ನಾಟಕದಲ್ಲಿ ಎಲ್ಲಾ ಕಟಿಂಗ್ ಶಾಪ್ಗಳು?
ನೋಡಿ, ಏನು ಸವಿತಾ ಸಮಾಜದವರ ದುರಂತ ಏನು ಅಂದರೆ, ಈ ಹೇರ್ ಕಟ್ ಮಾಡ್ತಕ್ಕಂಥವ್ರು, ಕ್ಷೌರ ಮಾಡ್ತಕ್ಕಂಥವ್ರು, ಕ್ಷೌರಿಕರಿದ್ದಾರಲ್ಲ, ಪ್ರತಿಯೊಂದು ಜಾತಿಗೂ ಜನಾಂಗಕ್ಕೂ ಎಲ್ಲ ಧರ್ಮಕ್ಕೂ ಎಲ್ಲ ವಯೋಮಾನದವ್ರಿಗೂ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥವ್ರು.
ಹ್ಮ್ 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 ಹ್ಮ್
ನಮ್ಮ ಸ್ನೇಹಿತರು ಹೇಳ್ದಂಗೆ ಹೇರ್ ಕಟ್ಟಿಂಗ್ ಮಾಡಲಿಲ್ಲ ಅಂದರೆ ನಾವು ಕರಡಿಗಳ ಥರ ಕಾಣ್ತೀವಿ, ನಾವು ಸುಂದರವಾಗಿರಬೇಕು ಅಂದರೆ ಕ್ಷೌರಿಕರ ಬೆಂಬಲ ಬೇಕು, ಕ್ಷೌರಿಕ ಮಾತ್ರ ನಮ್ಮ ಮುಖವನ್ನು ಸುಂದರವಾಗಿ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅದು ಸತ್ಯ. ಅದು ಹೇಗೆ ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವ ತನಕ ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳು ಅವನ ಸೇವೆ ನಾವು ಮಾಡ್ಕೊಂಬರೋಂಥವ್ರು.
ಕರೆಕ್ಟು.
ಎಂಥ ದುರಂತ ಇದು ಅಂದರೆ, ಎಲ್ಲ ಪ್ರತಿಯೊಂದಕ್ಕೂ ಉದಾಹರಣೆಯಾಗಿ ಇದು ನಮ್ಮ ಪದವನ್ನು, ಅಂದರೆ ಈ ಹಜಾಮ ಅಂತಕ್ಕಂಥ ಪದನ ಬೈಗಳನ್ನಾಗಿ ಮಾಡ್ಕೊಬಿಟ್ಟಿದ್ದಾರೆ.
ಹೌದು.
ತಾವು ಆವಾಗಲೇ ಹೇಳ್ತಾ ಇದ್ರು ನೀವು ಬೇರೆ ಯಾವುದೇ ರೀತಿ ಇದು ಮಾಡಿಲ್ಲ ಅಂತ ಹೇಳ್ಬಿಟ್ಟು, ಯಾರು BJPಯವರು ಭಾಳಷ್ಟು ಜನ ಉಪಯೋಗಿಸಿದ್ರೆ ಈ ಪದವನ್ನು. ಅದು ಭಾಳ ನೋವಾಗುತ್ತೆ ನಮಗೆ.
ಹಾಂ ಹಾಂ
ಎಂಥ ನೋವಾಗುತ್ತೆ ಅಂದರೆ, ಈಗ ಏನಪ್ಪ ಪ್ರತಿಯೊಬ್ಬರಿಗೂ ನಾವು ಬೇಕು, ಆದರೆ ನಮ್ಮನ್ನು ಈ ರೀತಿಯ ಕೇವಲವಾಗಿ ಮಾತಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಬಹಳ ನೋವಾಗುತ್ತೆ.
ಹ್ಮ್
ಅದಕ್ಕೆ ನಾನು ಭಾಳಷ್ಟು ಸಾರಿ ನಾನು ಶಿವರಾಮ್ ಕಾರಂತರು ಗೊತ್ತಲ್ಲ, ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಂಥದ್ದು, ಅವರಿಗೆ ನಾನು ಹೇಳಿದೆ, ನೋಡಿ ಗುರುಗಳೇ, ಈ ಹಜಾಮ ಹಜಾಮ ಅಂತ ಹೇಳ್ಬಿಟ್ಟು ನಮ್ಮ ಕ್ಷೌರಿಕರನ್ನು ಹೀಯಾಳಿಸ್ತಾರೆ, ಪದ ಬೈಗಳನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆ ಪದವನ್ನು. ಏನಾದರೂ ತಾವು ದಯವಿಟ್ಟು ಒಂದು ಸ್ವಲ್ಪ ಬರೀರಿ, ಈ ಪದವನ್ನು ಬಳಸೋದು ತಪ್ಪು ಅಂತ ಅಂತ ನಾನು ಕೇಳಿದಾಗ, ಇಲ್ಲಪ್ಪ, ನಾನು ಒಂದು ಸಾರಿ ಈಗ ಅಕ್ಕಸಾಲಿಗರ ಬಗ್ಗೆ ಚಿನ್ನ ಕೊಟ್ಟವನು ಕೆಟ್ಟ ಕೊಟ್ಟವನು ಕೆಟ್ಟ ಅಂತ ಬರೆದ್ಬಿಟ್ಟು ಅದು ಪಠ್ಯ ಪುಸ್ತಕ ಆಗಿ ಅದು ಬಹಳ ದೊಡ್ಡ ಗಲಾಟೆ ಆಗೋಯ್ತು. ಆ ಸಂದರ್ಭದಲ್ಲಿ PGR Shinde ಅವರು ಹೋಮ್ ಮಿನಿಸ್ಟರ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
15 ದಿನ ನಮ್ಮ ಮನೆ ಮುಂದೆ ಪೊಲೀಸ್ ಕಾವಲು ಹಾಕಿದ್ರು. ಹಾಗಾಗಿ ನಾನು ಬರೀಲಿಕ್ಕಾಗಲ್ಲ, ನೀನೇ ಬರೀ, ನೀನು ಆ ಜನಾಂಗದಲ್ಲಿ ಹುಟ್ಟಿದೀಯಾ, ನಿನಗೇನು ಅನಿಸುತ್ತೋ ಅದು ಬರೀ ಅಂತ ಹೇಳಿದ್ರು.
ಓಕೆ.
ಆ ಸಂದರ್ಭದಲ್ಲಿ ನಾನು ಈ ಹಜಾಮ ಅಂತಕ್ಕಂಥ ಪದ ಉಪಯೋಗಿಸೋರಿಗೆ ಒಂದು ಕವನ ನಾನು ಬರೆದೆ. ಕ್ಷೌರಿಕನಿಗೆ ನೀ ಹೇಳುವುದಾದರೆ ಹಜಾಮ, ಕ್ಷೌರಿಕನಿಗೆ ನೀ ಹೇಳುವುದಾದರೆ ಹಜಾಮ, ಮುಂಜಾನೆದು ನೀ ಮಾಡಿಕೊಳ್ಳುವುದಾದರೂ ಏನೋ ನಿಜಾಮ. ಕ್ಷೌರ ಪ್ರತಿಯೊಬ್ಬರು ಬೆಳಗ್ಗೆ ಎದ್ದು ಕ್ಷೌರ ಮಾಡ್ಕೊತಾರೆ.
ಹ್ಮ್ ಕ್ಷೌರ ಮಾಡ್ಕೋತಾರೆ.
ಮುಂಜಾನೆದ್ದು ನೀ ಮಾಡಿಕೊಂಡರೆ ಕ್ಷೌರ ನೀ ನಿಜಾಮ, ಅದೇ ಕ್ಷೌರ ನಾನು ನಿನಗೆ ಮಾಡಿದರೆ ನಾ ಹಜಾಮನೆ, ಹೇಳೋ ನನ್ನ ಪೈಜಾಮ.
ಹ್ಮ್ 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 ಹ್ಮ್
ಹುಟ್ಟಿದಾಗ ನೀನು ಮಾಡಬೇಕು ಚೌಲ, ನೀ ಮೆಟ್ಟಿದಾಗ ನಾ ಮಾಡಬೇಕು ಶೌರ, ನೀ ವಿಧಿ ವಶವಾದಾಗ ನಿನ್ನ ನಾಲ್ಕು ಜನ ಹೊತ್ತಾಗ ನೀ ಹೆತ್ತವನ ನಿನ್ನ ಹೊತ್ತವರ ಕರ್ಮ ನಾವು ಹೊರಬೇಕು, ನಾವು ಹೊರಲಿಲ್ಲ ಎಂದರೆ ಕರ್ಮ ನಿನಗಿಲ್ಲ ಮುಕ್ತಿ ಜನ್ಮ. ನಿನ್ನ ಹುಟ್ಟಿನಿಂದ ಸಾವಿನ ತನಕ ನನ್ನ ನಿನ್ನ ಸಂಬಂಧ ಹಜರಾಮರ.
ಹ್ಮ್ ಹ್ಮ್
ನಾವು ಸವಿತಾ ಸಮಾಜದ ಮತ್ತು ಕುಂಬಾರರು,
Good sir.
ಹ್ಮ್ ಹ್ಮ್
ಮಡಿಕೆ ಮಾಡ್ತಕ್ಕಂಥ ಕುಂಬಾರರು, ತಾವು ಗಮನಿಸ್ಬೋದು, ಬೇರೆ ಬೇರೆ ಜಾತಿ ಏನೋ ನಮ್ಮ ಭಾಷಾವಾರು ಪ್ರಾಂತ್ಯಗಳಾದ ಮೇಲೆ ಅಥವಾ ರಾಜ್ಯಗಳ ವಿಂಗಡಣೆ ಆಗೋದಕ್ಕಿಂತ ಮುಂಚಿತವಾಗಿ ಏನು ಜಾತಿ ಧರ್ಮಗಳೇನು ಸೃಷ್ಟಿಯಾದವು, ಆಗ್ಲಿಂದ ಈಗಲವರೆಗೂ ನೀವು ಯಾವತ್ತಾದರೂ ನೋಡ್ಕೊಂಬನ್ನಿ, ಸವಿತಾ ಸಮಾಜದವರು ಮತ್ತು ಕುಂಬಾರರು, ಮಡಕೆ ಮಾಡ್ತಕ್ಕಂಥ ಕುಂಬಾರರು ಎಲ್ಲೂ ಸಹ ಎಲ್ಲೂ ಧ್ವನಿ ಎತ್ತ ಮಕ್ಕನ್ನ ಕೇಳಿದ್ದೇ ನೋಡಿಲ್ಲ, ನಮ್ಮ ಮುತ್ತುರಾಜನ ಬಿಟ್ಟರೆ.
ಹ್ಮ್
ಇಡೀ ಸವಿತಾ ಸಮಾಜದ ಪರವಾಗಿ ನಾನು ಅವತ್ತಿಂದ ಇವತ್ತು ನೋಡ್ತಾ ಇರ್ತಕ್ಕಂಥದ್ದು ಇವರೊಬ್ಬರನ್ನೇ.
ಓಕೆ.
ವರ್ಷಕ್ಕೊಂದ್ಸತಿ ಭಾಳಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ಸವಿತಾ ಸಮಾಜದಲ್ಲಿ ನಮ್ಮದು ಒಂದು ಶಕ್ತಿ ಇದೆ.
ಹ್ಞೂ
ಮತ್ತೆ ಒಂದು ಇತ್ತೀಚೆಗೆ ಒಂದು ಗುರುಪೀಠ ಆಯಿತು, ಇವ್ರದ್ದೇ ಒಂದು ಗುರುಪೀಠ ಆಯಿತು,
ಹೌದು.
ಓಕೆ ಓಕೆ.
ಇತ್ತೀಚೆಗೆ ಆಯಿತು. ಅವ್ರ ಬಗ್ಗೆ ಇಡೀ ಇಡೀ ಎಲ್ಲ ಧರ್ಮದ ಜನಗಳ ಬೆಂಬಲ ಇದೆ.